Hi guys, welcome to my YouTube channel. So ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಹೆಣ್ಮಕ್ಳು ಮಾಡೋ ದೊಡ್ಡ ತಪ್ಪು ಏನು ಗೊತ್ತಾ? ಪ್ರತಿಯೊಂದಕ್ಕೂ ಪ್ರತಿಯೊಬ್ಬರ ಮೇಲೇ ಡಿಪೆಂಡ್ ಆಗೋದು. ಒಂದು ಏಜ್ವರೆಗೂ ಅವ್ರ ಅಪ್ಪ ಅಮ್ಮ ಮೇಲೆ ಡಿಪೆಂಡ್ ಆಗ್ತಾರೆ, ಇನ್ನೊಂದು ಏಜ್ವರೆಗೂ ಫ್ರೆಂಡ್ಸ್ ಮೇಲೆ ಡಿಪೆಂಡ್ ಆಗ್ತಾರೆ, ಇಲ್ಲ ಅವರ ಅಣ್ಣ ಅವ್ರು ಏನಾದರೂ ಇದ್ದರೆ ಅವ್ರ ಮೇಲೆ ಡಿಪೆಂಡ್ ಆಗ್ತಾರೆ, ಇನ್ನೊಂದು ಏಜಲ್ಲಿ ಅವ್ರ ಗಂಡ ಮೇಲೆ ಡಿಪೆಂಡ್ ಆಗ್ತಾರೆ. ಅವ್ರು ಈ ಥರ ಎಲ್ಲ ಡಿಪೆಂಡ್ ಆಗ್ತಾ ಬಂದಾಗ ಅವರ ಒಂದು ವ್ಯಾಲ್ಯೂಸ್ನ, ಅವರ ಒಂದು ಪೊಟೆನ್ಷಿಯಲ್ನ, ಅವರ ಒಂದು ಆತ್ಮವಿಶ್ವಾಸನ ಕಳ್ಕೊತಾ ಹೋಗ್ತಾ ಇರ್ತಾರೆ. ಬಟ್ ಯಾರ ಈ ಥರ ಕಳ್ಕೊತಾ ಹೋಗ್ತಾ ಇದ್ದಾಗ ಏನಾಗುತ್ತೆ, ಅವ್ರಿಗೆ ಅವ್ರು ಏನು ಅಂತ ತಿಳ್ಕೊಳ್ಳೋದಿಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಯಾರೋ ಒಬ್ಬರು ನಿಮ್ಮ ಜೊತೆ ಪ್ರತಿಯೊಂದನ್ನು ಪ್ರತಿಯೊಂದನ್ನು ಕೇಳ್ತಾ ಇರ್ತಾರೆ ಅಂದ್ಕೊಳ್ಳಿ. ಡೈಲಿ ನಾವು ಕೇಳಿದಾಗ ನಿಮಗೆ ಇರಿಟೇಷನ್ ಆಗ್ತಾ ಇರುತ್ತೆ, ಏನು ಯಾವಾಗಲೂ ಇವಳು ನನ್ನನ್ನೇ ಕೇಳ್ತಾಳೆ, ಇವ್ಳಿಗೇನು ಇನ್ನೇನು ಕೆಲಸ ಇಲ್ವಾ, ಅವಳೇ ಮಾಡ್ಕೊಳಕ್ಕಾಗಲ್ವಾ ಅಂತ. ಸೊ ಅವಾಗ ನಾವು ಅವ್ರನ್ನ ಇಗ್ನೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇನ್ನೊಂದು ಏನಪ್ಪ ಅಂತಂದರೆ, ಒಂದು ವೇಳೆ ಅಮ್ಮನ ತಗೊಳ್ಳೋ ಅಂದ್ಕೊಳ್ಳಿ, ಅವರು ಒಂದು ಮಾರ್ನಿಂಗ್ ಒಂದು ಫೈಯಿಂದ ನೈಟ್ ಟೆನ್ವರೆಗೂ ಎಷ್ಟು ಕೆಲಸ ಮಾಡ್ತಾರೆ. ಸೊ ಅಷ್ಟು ಕೆಲಸ ಮಾಡಿದ್ರೂ ನಾವು ಅವ್ರನ್ನ ಒಂದು ಗೌರವದಿಂದ ನೋಡೋಲ್ಲ. ಏ ಏನಮ್ಮಮ್ಮ ಪ್ರತಿಯೊಂದಕ್ಕೂ ನನ್ನನ್ನೇ ಕೇಳ್ತೀಯಲ್ಲ, ಅಷ್ಟು ನಿನ್ನ ಕೈಯಲ್ಲಿ ನೀನು ಮಾಡ್ಕೊಳಕ್ಕಾಗಲ್ವಾ ಅಂತ ನಾವು ಅವ್ರನ್ನ ಬೈತೀವಿ. ಸೊ ಅವರು ನಮ್ಮ ಮೇಲೆ ಡಿಪೆಂಡ್ ಆಗಿರೋದಕ್ಕೆ ತಾನೇ ನಾವು ಅವ್ರನ್ನ ಏನೂ ರೆಸ್ಪೆಕ್ಟ್ ಕೊಡ್ದಿರ ಮಾತಾಡ್ತಾ ಇರ್ತೀವಿ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಕೆಲವೊಬ್ರು ಹೆಣ್ಮಕ್ಳು ಏನು ಮಾಡ್ತಾರೆ, ಅವ್ರಿಗೇನಾದರೂ ನೀಡ್ಸ್ ಬೇಕು ಅಂತಂದರೆ, ಅವ್ರಿಗೇನಾದರೂ ಬೇಕು ಅಂತಂದರೆ ಅವರೇ ಹೋಗಿ ಮಾಡಿ ಅವರೇ ಹೋಗಿ ತಗೊಳ್ಳಲ್ಲ. ಯಾರಾದರೂ ಒಬ್ರ ಜೊತೆ ಇಲ್ಲ ಅಂತಂದರೆ ಅವರು ಈಚೆನೇ ಹೋಗಲ್ಲ, ಆ ಥರ ಇರ್ತಾರೆ. ಸೊ ಆ ಥರ ಇರೋದು ನನಗನ್ಸುತ್ತೆ ತುಂಬ ತಪ್ಪು ಅಂತ. ಯಾಕಂತಂದರೆ ಯಾರೂ ಸಹ ನಮ್ಮ ನಾವು ಎಷ್ಟು ಲೈಫು ಲೀಡ್ ಮಾಡ್ತೀವೋ ಅಷ್ಟವರೆಗೂ ನಮ್ಮ ಜೊತೆ ಪ್ರತಿಯೊಬ್ಬರು ಇರೋಲ್ಲ. ಸೊ ಏನೇ ಆಗಲಿ, ಒಬ್ಬರೇ ಇದ್ರೂ ಸಹ ನಿಮ್ಗೇನು ಬೇಕು ಅಂದರೆ, ನಿಮ್ಗೇನು ನೀಡ್ಸ್ ಬೇಕೋ ಅದನ್ನಾದರೂ ನೀವು ನಿಮ್ಮ ನೀವಷ್ಟಕ್ಕೆ ನೀವೇ ಫುಲ್ಫಿಲ್ ಮಾಡ್ಕೊಳ್ಳೋ ಥರ ಒಂದು ಅಷ್ಟೊಂದು ಕೆಪಾಸಿಟಿನ ಬೆಳೆಸ್ಕೊಳ್ಳಿ. ನಿಮ್ಮನ್ನು ನಿಮ್ಮಪ್ಪ ನಿಮ್ಮಮ್ಮ ಎಷ್ಟೇ ಚೆನ್ನಾಗಿ ನೋಡ್ಕೊತಾ ಇದ್ರೂ, ನಿಮ್ಮ ಗಂಡ ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಸಹ, ನಿಮ್ಮ ಒಬ್ಬರು ಅವ್ರ ಮೇಲೆ ಡಿಪೆಂಡ್ ಆಗ್ದಿರ ಒಂದು ಎಕ್ನಾಮಿಕಲಿ ಆಗಲಿ, ಏನರ ಏನರಲ್ಲಾದರೂ ಆಗಲಿ, ಸೊ ನಿಮ್ಮ ನೀವು ನಿಮ್ಮ ನಿಮ್ಮನ್ನು ನೋಡ್ಕೊಳ್ಳೋ ಅಷ್ಟಾದರೂ ಬೆಳೀರಿ. ಯಾಕಂತಂದರೆ ಯಾರು ಅವ್ರನ್ನ ಅವ್ರು ನೋಡ್ಕೊತಾ ಇರ್ತಾರೋ, ಅಂದರೆ ಒಬ್ರ ಮೇಲೆ ಡಿಪೆಂಡ್ ಆಗ್ದಿರ ಅವು ಯಾರು ಇಲ್ಲದೆ ಇದ್ರೂ ನಾನು ಇರಬಲ್ಲೆ ಅಂತ ಒಂದು ಇರ್ತಾರೋ ಆವಾಗ ಮಾತ್ರ ನಿಮಗೆ ಒಂದು ರೆಸ್ಪೆಕ್ಟ್ ಆಗಲಿ, ಒಂದು ಇಂಪಾರ್ಟೆನ್ಸ್ ಆಗಲಿ ಜನ ಕೊಡ್ತಾರೆ. ಅಥವಾ ನಿಮ್ಗೆ ಇಷ್ಟ ಆಗಿರೋರೇ ಆಗಲಿ, ಅಥವಾ ನಿಮ್ಮ ಒಂದು ಫ್ಯಾಮ್ಲಿ ಸರ್ಕಲ್ಲೇ ಆಗಲಿ, ಏ ಅವ್ಳಿಗೇನು ಬಿಡಪ್ಪ, ಅವಳು ಅವಳು ನೋಡ್ಕೊತಾಳೆ ಅನ್ನೋ ಒಂದು ಇದು ಕೊಡ್ತಾರೆ. ಸೊ ರಿಯಾಲಿಟಿನ ಅರ್ಥ ಮಾಡ್ಕೊಳ್ಳಿ. ಅಂದರೆ ಕೆಲವೊಬ್ಬರು ಏ ಬಿಡು ಅವರೆಲ್ಲ ನೋಡ್ಕೊತಾರೆ ಅಂತ ಯಾರು ಯಾರನ್ನೂ ನೋಡ್ಕೊಳ್ಳಲ್ಲ. ಯಾಕಂದರೆ ಅವ್ರದ್ದೇ ಸಾವಿರ ಕಷ್ಟಗಳಿರುತ್ತೆ, ಅವ್ರದ್ದೇ ಒಂದು ಸಾವಿರಾರು ಪ್ರಾಬ್ಲಮ್ಸ್ ಇರುತ್ತೆ. ಸೊ ನಿಮ್ಮನ್ನು ನೀವು ನೋಡ್ಕೊಳ್ಳೋ ಅಷ್ಟಾದರೂ ಇದು ಮಾಡ್ಕೊಳ್ಳಿ. ಅಂತಂದರೆ ಸೊ ಅವರಿದ್ದಾರೆ, ಇವರಿದ್ದಾರೆ, ಅವ್ರು ನೋಡ್ಕೊತಾರೆ, ಇವ್ರು ನೋಡ್ಕೊತಾರೆ ಅಂತ ಎಲ್ಲವನ್ನು ಒಂದು ಮೂಲೆಗಿಟ್ಟು ಇಟ್ಬಿಟ್ಟು ನಿಮ್ಮನ್ನು ನೀವು ನೋಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಅಂದರೆ ಯಾರು ಯಾರನ್ನೂ ಬಂದು ಇಲ್ಲಿ ನೋಡಲ್ಲ. ಸೊ ನಿಮಗೆ ನಿಜ ಅನಿಸಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.